ರುದ್ರ, ಏ ರುದ್ರ, ಯಾರಿದ್ರಿ ಮನೆಯಲ್ಲಿ? ರುದ್ರ, ಯಾರಿದ್ರಿ ಮನೆಯಲ್ಲಿ?
ಯಾರು? ಓಹೋ, ನೀನಾ? ನಮ್ಮನೆಗೆ ಯಾರೋ ಅತಿಥಿಗಳು ಬಂದಿದ್ರು ಅಂತ ತಿಳಿದುಕೊಂಡಿದ್ದೆ. ಆದ್ರೆ ಇದು ನನ್ನ ಬೆನ್ನು ಹತ್ತಿದ ಬೇತಾಳ ಬೆಂಗಳೂರಿಂದ ಇಲ್ಲಿವರೆಗೂ ಬಂದಿದೆ. ಅಲ್ಲ, ಮತ್ತೊಬ್ಬರ ಮನೆಗೆ ಈ ರೀತಿ ಬರೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವೇ? ಮಾಂತೇಶ್, ಮಾತಾಡು. ಯಾಕೆ ಮೌನವಾಗಿ ನಿಂತಿದೀಯ?
ಬರಬೇಕಾದವರ ಮನೆಗೆ ಬಂದಿದ್ದೇನೆ ಅಂಬಿಕಾ. ಮತ್ತೊಬ್ಬರ ಮನೆಗೆ ತಪ್ಪೆಜ್ಜಿಡುವ ಅಜ್ಜ ಬಿಟ್ಟ ಪುರುಷ ನಾನಲ್ಲ. ನಾನು ಯಾರೆಂಬುದನ್ನು ನೀನು ಇನ್ನೂ ಅರಿತುಕೊಂಡಿಲ್ಲ. ಅರಿತುಕೊಂಡಿದ್ದರೆ ನಾನು ಬರುವ ಮುನ್ನವಾಗಿ ಬಾಗಿಲು ನನ್ನನ್ನು ಸ್ವಾಗತ ಮಾಡಿಕೊಳ್ಳುತ್ತಿದ್ದೆ. ಈ ವಿಷಯವನ್ನು ತಿಳಿಯಲಾರದು ಇದು ನಿನ್ನ ದುರ್ದೈವ. ನೀನು ಈ ಊರಿನ ಧನರಾಜನಿ ಹತ್ರ ದುಡಿಯುವ ರುದ್ರ ಮಗಳು ತಾನೆ?
ಹೌದು, ನಿನಗೇನಾಗ್ಬೇಕಾಗಿತ್ತು?
ಅಂಬಿಕಾ, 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 ಬರಬೇಕೆಂದು ಬಯಸಿ ಬಂದವನು ನಾನಲ್ಲ ಅಂಬಿಕಾ. ಬರುವ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ.
ಅಂದ್ರೆ?
ಅಂದ್ರೆ ಈ ಊರಿನ ಧನರಾಜನ ಏಕೈಕ ಪುತ್ರ ಮಹಾಂತೇಶ್ ತಣಿ ನಾನೇ.
ಏನು, ಮಾಂತೇಶ್ ದನಿಯವರ ಮಗ?
ಹೌದು. ಯಾಕೆ ನಿಂತ ನೆಲವು ನಮ್ಮದಂತಾಯ್ತೆ. ಮಾತನಾಡುವ ಈ ನಿನ್ನ ನಾಲಿಗೆ ನಾಚಿಕೊಂಡಂತಾಯ್ತೆ. ಏಯ್, ನಾನು ನಿನ್ನನ್ನು ಪ್ರೀತಿಸುವುದು ತಪ್ಪ?
ತಪ್ಪಾಗಿಲ್ಲ. ನಿನ್ನನ್ನು ಕಂಡು ನನಗೆ ದುಃಖವಾಗುತ್ತಿದೆ.
ಯಾಕೆ?
ಯಾಕೆ ಅಂತ ಕೇಳ್ತಾ ಇದೆಯಲ್ಲ? ಹತ್ತು ಜನರಿಗೆ ಬುದ್ಧಿ ಹೇಳುವ ಶಿವಶರಣರ ಮಠದಲ್ಲಿ ಪಾಠ ಹೇಳುವ ಗಿಳಿ ಹುಟ್ಟೋದನ್ನು ಬಿಟ್ಟು ಎಲುಬು ಕಡಿಯುವ ನಾಯಿ ಹುಟ್ಟಿದೆಯಲ್ಲ ಅಂತ ವ್ಯಥೆ ಆಗ್ತಾ ಇದೆ.
ನಿನ್ನನ್ನು ನಿಂತ ನೆಲದ ಮೇಲೆ ಹೋಗಿದು ಬಿಟ್ಟೇನೋ. ನಾನ್ಯಾರೆಂಬುದನ್ನು ಅರಿತುಕೊಂಡು ಮಾತನಾಡು. ಮನ ಬಂದಂತೆ ನುಡಿದಿದ್ದೆ ಆದರೆ ನಿನ್ನನ್ನು ಇಲ್ಲ ಅನಿಸ್ಬಿಟ್ಟೆನು. ನಾನು ಮನಸ್ಸು ಮಾಡಿದ್ರೆ ನಾನು ಮನಸ್ಸು ಮಾಡಿದ್ರೆ ನಿನ್ನಂತ ಸಾವಿರಾರು ಹೆಣ್ಣುಗಳನ್ನು ತಂದು ನನ್ನ ಮನೆ ಬಾಗಿಲ ಮುಂದೆ ನಿಲ್ಲಿಸಬಲ್ಲೆ. ಆ ಶಕ್ತಿ ನನ್ನಲ್ಲಿ ಉಂಟು. ಆದರೆ ಒಂದೇ ಒಂದು ಕಾರಣಕ್ಕಾಗಿ ನಿನ್ನನ್ನು ತಡೆದಿದ್ದೇನೆ. ನಿನ್ನನ್ನು ಕಟ್ಟಿಕೊಳ್ಳಲೇಬೇಕೆಂಬ ಕೆಟ್ಟ ಗುಣ ನನ್ನಲ್ಲಿ ಹಠ ಮಾಡಿ ನಿಂತಿದೆ ಅಂಬಿಕಾ.
ಅಂದ್ರೆ ನಾನು ಅಷ್ಟೊಂದು ರೂಪಸಿ?
ಹೌದು ಅಂಬಿಕಾ, ನಿನ್ನ ರೂಪ ಲಾವಣ್ಯ ನನ್ನನ್ನು ನನ್ನನ್ನು ತುಂಬಾ ಕಟ್ಟಿ ಹಾಕಿಬಿಟ್ಟಿದೆ ಕಣ್ಣೇ, ಕಟ್ಟಿ ಹಾಕಿಬಿಟ್ಟಿದೆ ಅಂಬಿಕಾ. ನನ್ನ ಮನದಲ್ಲಿ ನೀನು ಇಷ್ಟು ದಿವಸ ಆಕಾಶದಲ್ಲಿ ಹಾರಾಡುವ ಹಕ್ಕಿ ಅಂತ ನಾನು ಭಾವಿಸಿಕೊಂಡಿದ್ದೆ. ಆ ಹಕ್ಕಿ ನನಗೆ ದಕ್ಕಲಾರ್ದಂತೂ ಕೂಡ ನಾನು ತಿಳಿದಿದ್ದೆ ನಿಜ. ದಕ್ಕಲಾರದ ಹಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲಿದೆ ಅಂತ ನಾನು ತಿಳಿದಿರಲಿಲ್ಲ. ಈ ಅವಕಾಶನ ಕಳ್ಕೊಳಕ ನಾನು ತಯಾರಿಲ್ಲ. ಈಗ ನೀನು ನನ್ನ ಅರಮನೆಯ ಅಂಗಳದಲ್ಲಿ ನಿಂತ ಅರಗಿಣಿ. ನನ್ನ ಮನ ನಿನ್ನ ಮನದಿಚ್ಛೆಯಂತೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನಿನ್ನ ದೇಹವನ್ನು ಕುಕ್ಕುವರಣ ನಾನಾಗಬೇಕಾಗುತ್ತದೆ.
ಬಾಯಿ ಮುಚ್ಚೋ ಮೂರ್ಖ. ಮನ ಬಯಸಿದ ಹಕ್ಕಿನ ಕುಕ್ಕೋದಕ್ಕೆ ನಾನೇನು ದೇವದಾಸಿಯ ಹಕ್ಕಿ ಅಲ್ಲ, ದೇವರಿಗಿಂತ ಮೀಸಲಾಗಿಟ್ಟ ಪವಿತ್ರವಾದ ಹಕ್ಕಿ ನಾನು. ನೋಡು, ನನ್ನನ್ನು ಕುಕ್ಕೋದಕ್ಕೆ ನೀನು ಬಂದಿದ್ದೀಯ ಆದ್ರೆ ನಿನ್ನ ರೆಕ್ಕೆಯನ್ನ ಕತ್ತರಿಸಬೇಕಾಗತ್ತೆ.
ಏ, ಇಲ್ಲ ಸರತನ ಮಾತಾಡ, ನನ್ನ ಕೋಪದ ಪಿತ್ತನ ಎತ್ತಿಗೆ ಏರಿಸಬೇಡ. ನೀನ್ ಎಷ್ಟೇ ಉಪದೇಶ ಹೇಳಿದರೂ ಅವು ನನ್ನ ಹೃದಯದಲ್ಲಿ ಭದ್ರವಾಗಿ ನಿಲ್ಲಲಾರವು ಕಣೆ. ಏಯ್, ಈ ಮಾಂತೇಶನಿಗೆ ಗೊತ್ತಿರುವುದು ಒಂದೇ, ಒಲಿದು ಬರಲಾರದ ಹೆಣ್ಣನ್ನು ಬೆನ್ನು ಹತ್ತುವುದೆಂದರೆ ಓಡಾಡುವ ಜಿಂಕೆಯನ್ನು ಭೇಟಿಯಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಪ್ರೀತಿ ಇಲ್ಲದ ಹೆಣ್ಣನ್ನು ಭೋಗಿಸುವುದೆಂದರೆ ಪಂಚಾಮೃತವನ್ನೇ ಘಟಘಟನೆ ಕೊಡದಂತೆ ನನ್ನ ಪಾಲಿಗೆ. ಮನಸ್ಸಿಲ್ಲದ ಹೆಣ್ಣನ್ನು ಮದುವೆಯಾಗುವುದೆಂದರೆ ಹಠ ಮಾಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಚಾಟಿಯಿಂದ ಹೊಡೆದು ಸವಾರಿ ಮಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ನೋಡು ಅಂಬಿಕಾ, ಹಠ ಮಾಡಬೇಡ. ಹಠ ಮಾಡಿದರೆ ಆ ಮಾತಿನಿಂದ ನನಗೂ ಒಳ್ಳೆಯದಲ್ಲ, ನಿನಗೂ ಒಳ್ಳೆಯದಲ್ಲ. ಈ ಮಾತಿಗೆ ನಾವಿಬ್ರು ಸರಸವಾಡೋದು ಒಳ್ಳೆಯದಂತ ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ. ಹೋ
ಮಿಸ್ಟರ್ ಮಾಂತೇಶ್, ನಾನೊಂದು ಮಾತು ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀಯಾ?
ಓ ಮಯ, ಕೇಳು, ಅದಕ್ಕೇನಂತೆ?
ಮನುಷ್ಯ ಹೊಟ್ಟೆ ಹಸಿದಾಗ ಹೊಟ್ಟೆಗೆ ಏನ್ ತಿಂತಾನೆ?
ಓ ಈಜಿ ಈಜಿ ಅನ್ನ ತಿಂತಾನೆ, ಮತ್ತೇನು?
ಯಾಕೆ ಅನ್ನದ ಬದಲು ಶಗಣಿ ತಿನ್ನಬಹುದಲ್ವಾ?
ಏಯ್! ಮಾನವನು ಅಣ್ಣವನ್ನು ಬಿಟ್ಟು ಸಗಣಿ ಎಂದು ತಿನ್ನಲಾರ.
ಈಗ ನೀನು ತಿನ್ನೋದಕ್ಕೆ ಹೊರಟಿರೋದು ಶಗಣಿಯನ್ನೇ.
ಏಯ್
ಓಯ್! ಹಸಿದ ಹೊಟ್ಟೆಗೆ ಅನ್ನ ತಿನ್ನುವವನು ಮನುಷ್ಯ. ನೋಡು, ಗಂಡಿಗೊಂದು ಹೆಣ್ಣು, ಹೆಣ್ಣಿಗೊಂದು ಗಂಡು ಅಂತ ಆ ಬ್ರಹ್ಮನೇ ಸೃಷ್ಟಿಸಿರ್ತಾನೆ. ಅದನ್ನ ಬಿಟ್ಟು ಒಲೆಯದ ಹೆಣ್ಣನ್ನ ಒತ್ತಾಯವಾಗಿ ಮುಟ್ಟೋದಕ್ ಬಂದ್ರೆ ಅದು ಶಗಣಿ ತಿಂದಂತೆ ಸರಿ ತಾನೆ?
ಏಯ್, ಇಲ್ಲ ಸಲದ ತತ್ವಗಳು ಮಾತನಾಡಿ ನನ್ನ ತಲೆ ಕೆಲಸ ಬೇಡ. ನೋಡು, ಈಗ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಎರಡೆರಡು ನಿರ್ಧಾರ. ನಿನ್ನ ಯೌವನದ ಹೊಳೆಯಲ್ಲಿ ಈಜಬೇಕು ಒಂದು, ಇಲ್ಲ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಹೋಗಬೇಕು ಒಂದು. ಹಾ ಹಾ
ಏನಾಗ್ಬೇಕು
ಪ್ರಾಣ ತೆಗೆದಬೇಕು ಒಂದು. ಹಾ ಹೇಳು. ಸುಮ್ಮನೆ ಒಪ್ಪಿದ್ರೆ ಸರಿ.
ಅಂತೂ ಇವನು ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ. ಹೇಗಾದ್ರೂ ಮಾಡಿ ನಾನು ಈ ಉಪಾಯದಿಂದ ಪಾರಾಗ್ಲೇಬೇಕು. ನೋಡಿ ಮಾಂತೇಶ್, ನೀವು ನನ್ನನ್ನ ಇಷ್ಟೊಂದು ಪ್ರೀತಿ ಮಾಡ್ತೀರಿ ಅಂತ ನಾನು ಖಂಡಿತವಾಗ್ಲೂ ಭಾವಿಸಿರ್ಲಿಲ್ಲ.
ಕರೆ ಕರೆನ ಪ್ರೀತಿ ಮಾಡ್ತೀನಿ, ಕರೆ ಕರೆನ.
ನಿಜ ಹೇಳ್ಬೇಕು ಅಂದ್ರೆ ಈಗ ನಾನು ನಿಮ್ಮನ್ನ ಅರ್ಥ ಮಾಡ್ಕೊಂಡೆ.
ಹಾ ಹಾ
ನೋಡಿ, ಇನ್ನು ಮುಂದೆ ನಾನು ಎಲ್ಲವನ್ನು ಮರೆತು ನಿಮ್ಮನ್ನ ಪ್ರೀತಿ ಮಾಡ್ತೀನಿ, ನಿಮ್ಮ ಪ್ರೇಮದ ಸಂಗಾತಿ ಆಗ್ತೀನಿ.
ಸುಳ್ಳಪಟ ಇಲ್ಲ ತಾನ?
ಇಲ್ಲ, ಸುಳ್ಳು ಹೇಳಿದ್ರೆ
ಈ ಮಾತನ್ನು ನಂಬಬಹುದೇ?
ಖಂಡಿತವಾಗ್ಲೂ ನಂಬುವುದು.
ಹಾಗಾದರೆ ಮತ್ತೆ ಗೀತಡ ಪ್ರಾರಂಭವಾಗಲಿ ನಮ್ಮ ಪ್ರೇಮದ ಗೀತೆ.
ಸರಿ, ನಿಮ್ಮ ಸಂತೋಷನೇ ನನ್ನ ಸಂತೋಷ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೀಯ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿಲ್ಲ ನಗೆಯ ಹುಚ್ಚಾಟ, ನನ್ನ ಕಣ್ಣಲ್ಲಿ ನಿಲ್ಲ ಬಿಂಬವೇ, ನನ್ನ ಹೃದಯದಲ್ಲಿ ನಿಲ್ಲ ಛಾಯೆ, ಏನಿದು ಮಾಯೆ, ಏನಿದು ಮಾಯೆ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು, ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.
ಬೇಡ ಬೇಡ ಅಂಬಿಕಾ, ನನ್ನ ಮಾಡಬೇಡ, ನಾ ಬೇಡ, ನಾ ಹೋಗ್ತೇನೆ, ಬೇಡ ಅಂಬಿಕಾ. ಹಲೋ ಅರವಿಂದ್.
ಮಾಂತೇಶ್, ಏನು ನೀನ್ ಹೊರಟು ಹೋಗ್ತೀಯಾ? ನನ್ನ ಕೈಯಲ್ಲಿರೋ ಪಿಸ್ತೂಲ್ ನೋಡಿದ ತಕ್ಷಣ ನಿನಗೆ ಅಷ್ಟೊಂದು ಭಯವಾಗಿ ಹೋಯ್ತಾ? ಈಗ ನೆನಪಿಸ್ಕೋ ನಿನ್ನ ಹೆತ್ತ ತಂದೆ ತಾಯಿಯನ್ನ. ಏನು ಒಲೆಯದ ಹೆಣ್ಣಿನ ಹಿಂದೆ ಬಿದ್ದು ಅವಳನ್ನ ಪ್ರೀತಿ ಮಾಡುವಂತ ಒತ್ತಾಯ ಮಾಡ್ತೀಯ? ನಿನ್ನಂತವರು ಈ ಭೂಮಿ ಮೇಲೆ ಬದುಕಬಾರ್ದು, ಬದುಕಲೇಬಾರ್ದು.
ಅಂಬಿಕಾ, ಚೇಳಿನ ವಿದ್ಯೆ ಕಲಿಯುವ ಮೊದಲು ಹಾವಿನ ಹೊತ್ತಿಗೆ ಎಂದು ಕೈ ಹಾಕಬಾರ್ದು. ಎಷ್ಟಾದರೂ ನೀನು ಒಂದು ಹೆಣ್ಣು. ಹೆಣ್ಣಿನ ಬುದ್ಧಿ ಮೊಣಕಾಲ ಕೆಳಗೆಂಬುವಂತೆ ಅದಕ್ಕೆ ನೀನೇ ಸಾಕ್ಷಿ. ಏಯ್, ತಲೆಯ ಹಿಂದೆ ನಿನಗೆ ಕೂದಲಿರುವ ಸೊಕ್ಕಿರುವಾಗ ಏಯ್ ಮಗಲ್ ಹೊಸದಿ ಮೀಸಿ ಹೊತ್ತು ಗಂಟು ಎಷ್ಟಿರಬಾರ್ದಕ್ಕೋ ಮಗನು. ಏನಂದೆ? ಗುಂಡು ಹಾಕ್ತೀಯಾ? ಏಯ್, ನಾನು ಮನಸ್ಸು ಮಾಡಿದ್ರೆ ನಿನ್ನ ಈಗಲೇ ಇಲ್ಲ ಅನ್ಸ್ಬಿಟ್ಟೆನು. ಕಮ.